ನಾಗರಾಜ ಪಂಪಿನ ಮುಲ್ಕಿ ಪಯ್ಯಟ್ಟು ಸದಾಶಿವ ಸಾಲ್ಯಾನದ ಒಂಜಿರು ಜಿಲ್ಲೆಯಾದ್ಯಂತ ಭಾಗವಹಿಸೈನ ಪದಿನೆಮ್ಮ ಕಂಬಳದ ಪೂರಾ ಕಂಬಳದ ಬಹುಮಾನ ಪಡೆಯಿನ ಒಂಜೇರು ಮುಲ್ಕಿ ಪಯ್ಯಟ್ಟು ಸಾಲ್ಯಾನದಾಗ್ಲಿ ಸರಿ ಸುಮಾರು ಐದು ವರ್ಷದ ಬೊಕ್ಕ ಇರ್ಲಿನ ಕಟ್ಟದಿತ್ತಂದಲ್ಲ ನಾಗರಾಜೇ ಪನ್ಪನ ಎರು ಅಗಲ ಗಿಡಕ್ಕೆ ಪೊಗಿನ ಬೊಕ್ಕ ಬಹುಮಾನದ ಗೊಂಚಲ್ನೇ ದೆತ್ತು ಕೊರನೆ ಅಂಚಿನ ಎರು ಅದ ಮುಟ್ಟ ಪಯ್ಯಟ್ಟದಾಗಲಿ ಒಂಜಿ ವರ್ಷದ ಒಂಜಿ ಬಹುಮಾನ ಪಡೆಂಡ ಮಲ್ಲೆ ಎರು ಏತು ವೇಗ ಬಂದಲ್ಲ ಆ ಬಹುಮಾನ ಪಡೆವನ ಅವಕಾಶಗಳಿಗೆ ಸಿಕ್ಕೊಂದಿದ್ಯ ಅದು ಏರುತ್ತ ವೇಗ ಆತಿಥ್ಯ ಅದನ್ನ ಐದು ಬೊಕ್ಕ ಬಹುಮಾನನು ಪಡೆತನ ಎರು. ಜಿಲ್ಲೆದ ಪ್ರಸಿದ್ಧ ಕಂಬಳದ ಒಂಜಾಯಿನ ಬಜಗೋಳಿದ ಲವಕುಶ ಜೋಡುಕರೆ ಕಂಬಳದ ಇರುವ
ಉಚ್ಚಿಲದ ನಾಗಿ ಪೂಜಾರ್ತಿ ಕಿದೆಟು ಪುಟುದು ಮಂಗಳೂರು ತಾಲೂಕು ಮುಲ್ಕಿ ವರ್ಮ ಮಾಗಣದ ಪಯ್ಯೊಟ್ಟು ಜಿಲ್ಲದ ಕಿದೆಟು ಹದಿನೇಳು ವರ್ಷೋಡು ತುಂಬು ನಾಗರ ಪಂಚಮಿದ ಪರ್ವ ದಿನೊಟು ಬಲತ ಕಾರು ಪಾಡ್ದು ಪೊಗ್ಗಿನ ನಿನನು ನಾಗರಾಜೇ ಪಂಪಿನ ಪುದರಡು ಲೆತ್ತು ಬಾಮಿಯರು. ಕಿನ್ನೆಯರ್ಲೆ ಕೂಟೊಡು ಉರೆತ್ತ ಕಿನ್ನಿದಲಕ್ಕ ಪಾರದು ಉಡಂದೆ ನಾಲು ವರ್ಷ ಬಂಗಾರದ ಮೆಡಲ್ದ ಸಿರಿಸಿಂಗಾರುಡು ಮೇರೆಯಿನ ಈ ಮಲ್ಲ ಎರ್ಲೆ ಕೂಟೊಡು ಮರಿತ್ತ ಕುರ್ಲೆದಲಕ್ಕ ಮೆರೆದು ಸೇರ್ದಿ ಕಲಟು ನನೊರಿಯಗ್ ಇಡೆನಡೆ ಬುಡ್ದು ಕೊರಂದೆ ಬಂಗಾರದ ಮೆಡಲನು ಮೈಯಾರಿಗೆ ಮಲ್ತೊಂದು ನಾಗರಾಜ ಪಂಪಿನ ಪುದರ್ನು ನೆಗಪಾದ ಮುಲ್ಕಿ ಮಾಣ ಮಾಗಣದ ತುಡರಾದ ಮೆರೆಯ ನಾಗರಾಜ. ನಿನ್ನ ಇನದಾಂತಿ ಪುದರ್ದ ಪೊರ್ಲು ಪೊಲಿಕೆನು ತೆರಿನ.